ಪಂಚಕರ್ಣಿ ಹೇಳ್ತದ್ರಿಪ್ಪ, 7 ಪಟ್ಟು ಹೆಣ್ಣಿಗೆ ಕಾಮ ಇದ್ದಾಗ 1 ಪಟ್ಟು ಗಂಡಿಗೆ ಕಾಮ ಇರ್ತದ.
ಏನತ್ತ? ಅಂದ್ರೆ 7 ಪಟ್ಟು ಹೆಣ್ಣಿಗೆ ಕಾಮ ಐತಿ,
ಅದಕ್ಕೆ 1 ಪಟ್ಟು ಬರೇ 1 ಪಟ್ಟು ಇರ್ತತಿ ಗಂಡಿಗೆ, ಈಕಿಗೆ 7 ಪಟ್ಟು ಇರ್ತತಿ.
ಇವಾಗ ಒಂದ ಪಟ್ಟು ಐತಿ. ಹಾ
ಅಕ್ಕಿ ಬಡತಕ್ಕೆ ಈ ಮಗ ತಡದ ನಡಿಲೆ ಅಂತ ಹೇಳಿ ತಿಳ್ಕೊಂಡು ಇದನ್ನ 3 ವರ್ಷ ದೊಡ್ಡದ ಮಾಡಿ ಇಡ್ತಾರೆ ಇಷ್ಟ ಲಗ್ನದೊಳಗೆ.
ಹಾ ಹಾ ಹಾ
ಅಂದ್ರೂ ಎಷ್ಟೋ ಹಣಮದೇವ್ರ ಗುಡಿಗೆ ಹೋಗಿ ಅವ್ರ ಹಾಸಿಗೆ ಹೊಳ್ಳಿ ಬಂದಿಲ್ಲ.
ಅಕ್ಕ ಹೊಡ್ಲತ್ತ ನಾವು, ಏ ಹಾಸಿ ಒಯ್ರು ನಿಮ್ಮ ಅಂತ ಹೇಳಿ ಹಣಮಪ್ಪ.
ಹಣಮಾಪ್ರಿ.
ಏನ ಇಟ್ರೊಳಗ ಯಾವ್ದಕ್ಕೆ ವಯಸ್ಸು ಪರಕಿಟ್ಟಾರ ಅಂದಿಲೆ, ಇದ್ರ ಸಂಬಂಧ ಇಟ್ಟಾರ ವಯಸ್ಸು.
ಹ್ಞೂ ಹಾ ಫರಕ್ ಕೆಟ್ಟಾಗೈತಿ. ಹಾ ಹಾ ಮಾಡ್ಲ.
ಸುಮ್ಮ ಒಂದು ವಿಚಾರ ಮಾಡೋಣ್ರಿ, ನಿನಗೂ 21 ನನಗೂ 21 ಬರೋಬರಿ ಸಮಾನ ಇಟ್ಟಾರ ಅನ್ನೋನು.
ಹಾ ಎಡ್ಡು. ಹಾ
ಇವ್ ಮುಂದಿನ ಮೊಳಕಾಲ್ ಪಟ್ಟಿ ಹಿಂದೆ ಬರ್ತಿದ್ದು ತಿರಿ,
ಇಲ್ಲ ಸತ್ತ ಹೋಗ್ತಿತ್ತು,
ಇವ್ ಬರ್ತಿದ್ದನ್ರಿ ಇಲ್ಲಿ ಹಾಡ್ಲಕ್ ಮುಂಗೈಲಿ ಬರ್ತಿದ್ದೀವ.
ಒಟ್ಟ ಬರ್ತಿರ್ಕಿಲ್ರಿ.
ಆಟಾಪ ಸಂಗಿಲ್ಲ ಆಕಿ.
ಹಂಗ ತಮ್ಮ ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ
ಗಂಡಿನ ಕೆಲಸ ಗಂಡಿಗೆ ಅಂದಿ, ಅದ್ರ ದಗದ ಬೇರೆ ಐತಿ. ಯಾಕಂದ್ರ ಆಧ್ಯಾತ್ಮಿಕ ಲೆಕ್ಕ ಹೇಳ್ರ ಒಂದು ಮಾತು ಹೇಳ್ದವ, ಮನಿ ಬಾಡಿಗೆ ಕೇಳಕ್ ಬರ್ತಾರಿ, ಮನಿ ಕಟ್ಟಿದ ಮಾಲಕ್ಕೊಬ್ಬ ಬ್ಯಾರೆದಾನು ಅಂತ ಹೇಳ್ದಿ.
ಹಾ
ಮನಿ ಅಂದ್ರೆ ಯಾವ್ದ, ಈ ಶರೀರ ಮಾಡಿದವ ಒಬ್ಬ ಮಾಲಕ ಬ್ಯಾರೆದಾನ ಅಂತ ಹೇಳ್ದಿ.
ಹಾ
ಅವನು ಮಾಡಿದವ ಯಾವದಾನ ಅದ್ ಬೇಕಾಗೈತಿ ನನಗ.
ಇವನು ಮಾಡಿದವಂತ ಗೊತ್ತಿಲ್ಲ, ಅವನು ಮಾಡಿದ ಅಂತ ಹೇಳ್ತಾನ ಇವ.
ಇಲ್ಲ, ಈ ಶರೀರ ಮಾಡ್ಯಾಕ ಒಬ್ಬ ಮಾಲಕದ ನಂದಿ, ಅವನು ಮಾಡ್ಲಕ್ಕ ಒಬ್ಬ ಮಾಲಕ್ ಇರ್ಬೇಕಲ್ಲ ಮೊದಲು ಯಾವ್ರೆ ತಳದಾಗ. ಪಕ್ಕ ತಿಳಿದ್ರ ಆಧಾರ ಕಚ್ಚಿ ಬಾ, ವಾಲಂದ್ರ ಇದು ಕಲಕ ಮಲಕ ಮಾಡಿ ಕರಿಗಡಬ ಕೊಟ್ಟು ಹೋಗದಾಗದ ಮಾಡಬೇಡ, ಹೇಳಿ ಕೇಳಿ ಹಂದ್ರಾಳ.
ಹೌದ್ರಲ್ಲೇ.
ಇರ್ಲಿಕ್ಕಂದ್ರನ ನಿಮ್ಮನ್ನ ಹುರ್ಣ ಅರಿ ಹಾಳಾಗಿತ್ತಿದ್ ಎಲ್ರಿ 3 ಮಂದಿದು.
ಹಾ ರೀ.
ಅದಕ್ಕೆ ಹೇಳತ್ತೇರ್ರಿ, ಏ ಎಲ್ಲ ನಮ್ಮ ಅಪ್ಪ ಮಾಡ್ಯಾನ.
ಏನ
ಏನು ಮಾಡ್ಯಾನ ನಿಮ್ಮ ಅಪ್ಪ?
ಮಾಡ್ಯಾನ ಹೇತರಾಡಿ
ಏನ್ರಿ ಸುಳ್ಳ ಹೇಳ್ತಾನ್ರಿ ಎಲ್ಲ ನಮ್ಮ ಅಪ್ಪ. ನೀ ಆಧಾರ ಕಚ್ಚಿ ಹೇಳು, ನೀನು
ಅಲ್ಲಿ ಇವ್ರ ಅಪ್ಪರೇ ಹೆಂಗೆ ಮಾಡಿದ ಅದು ಬೇಕಲ್ಲ.
ಸ್ವತಃ ನಿನ್ನ ನಾ ಮಾತ್ರ ಆಧಾರ ಹೇಳ್ತ ನೋಡು.
ಹಾ
ಸ್ವತಃ ನಿನ್ನ ಪರಮಾತ್ಮ ಭುವನೇಶ್ವರಿ ಕಡೆ ಓಡಿ ಬಂದನ ಸೃಷ್ಟಿ ತಯಾರ ಮಾಡ್ಬೇಕಾದ್ರ.
ಯಾದಕ್ಕ ಬಾಹ.
ತಾಯಿ ಭುವನೇಶ್ವರಿ ಯಂತ್ರ ಜಂತ್ರ ತಂತ್ರ ಮಂತ್ರ ಎಲ್ಲ ಓದಿ ಕೂತ ನನ್ನ ಕೈಯಾಗ ಸೃಷ್ಟಿ ಆಗುವತ್ತಿವ.
ಹಾ
ಒಂದು ಹಿಡಿ ಮಣ್ಣು ಕುಡಿ ಎರಡು ಗೊಂಬೆ ಮಾಡಿ ಇಡ್ತಾನಂದ.
ಸೃಷ್ಟಿ ಮಾಡವದಾನಿ ಎರಡು ಒಂದು ಹಿಡಿ ಮಣ್ಣು ಕೂಡ.
ಸೃಷ್ಟಿ ಮಾಡವದನಿ ಒಂದು ಹಿಡಿ ಮಣ್ಣು ಕೂಡ ಅಂದಾಗ ನನ್ನ ತಾಯಿ ಆದಿಶಕ್ತಿ ಭುವನೇಶ್ವರಿ ಹೇಳ್ತಾಳೆ, ಏ ಪರಮಾತ್ಮ, ಏ ನಿನಗ ಮಣ್ಣು ಕೊಡ್ತಾನೆ ಇಲ್ಲ ಅಂದಿಲ್ಲ, ಇದು ಅಡವಿ ಸಂತಾಳ ಐತಿ, ಕೆದರಿ ಕೊಟ್ಟನಂದ್ರ ಗಾರಿ ಬೀಳತೈತಿ, ಹೊಳ್ಳೆ ಗಾರಿ ಯಾರು ಬರಿ ಮಾಡೋರು, ಈ ಗಾರಿ ಯಾರು ಬರಿ ಮಾಡೋರು ಅಂದಾಗ ಅವಾಗ ಹೇಳ್ತಾನೆ, ಈಗ ನೀ ನನಗ ಮಣ್ಣು ಕೊಡು, ನಿನ್ನ ಮಣ್ಣು ನಿನಗ ನಾನಾಗೆ ಹೆಂಗ ಓದನೆಲ್ಲ ಹಂಗ ನಾನಾಗೆ ನಿನ್ನ ಮಣ್ಣು ತಂದು ನಿನ್ನ ಕೊಡ್ತನತ್.
ಭೂದೇವಿ ಏನು ಹೇಳ್ತಾಳ? ಇಲ್ಲ. ಹಾ ಹೌದು ಮತ್ತೆ. ಹಾ ಏನು ಹೇಳ್ತಾಳ? ಹಾ
ಯಾವಾಗ ಆಕಿ ಕೈಯಾಗ ವಚನ ಕೊಟ್ಟ ಅವಾಗ ಮಣ್ಣು ಕೊಟ್ಟಾಳ.
ಹಾ
ನನ್ನ ಮಣ್ಣು ಓದ ಮ್ಯಾಲ ಗೊಂಬೆ ತಯಾರಾತ.
ಹೌದು
ನನ್ನ ಮಣ್ಣು ಒಯ್ಯಕ್ಕಿಂತ ಮೊದಲು ನೀ ಏನು ತಯಾರು ಮಾಡಿ ಅದನ್ನ ಹೇಳ.
ಇವು ಮಾಡಿದ್ಯಾನಿಲ್ಲ.
ಮಾದೊಂದ್ರಿ ಭಗವಂತ ಎಲ್ಲರಿಗೆ ಅನ್ನ ಹಾಕ್ಯಾನಂದಿ, ನಿನ್ನ ಪರಮಾತ್ಮ ಹಸದ ಕೂತಾಗ ನನ್ನ ಅನ್ನಪೂರ್ಣೇಶ್ವರಿ ಹೊಟ್ಟೆ ತುಂಬ ಅನ್ನ ನೀಡ ನಿನ್ನ ಪರಮಾತ್ಮಗ.
ಹಾ ಹಾ ಮತ್ತೆ ಈಗಾದ್ರೂ ಓತಾರಲ್ಲ, ಯಾರೇ ತೀರ್ಕೊಂಡಿದ್ರಂದ್ರೆ
ಏನಂತ ಹೇಳಿ ಏನಂತ ಹೇಳ್ತಾರ್ರಿ?
ಎಲ್ಲಿ ಹೊಂಟ್ರಿಪ್ಪ ಅಂತ ಕೇಳೋಣ, ಏನತ್ತಾರು?
ಮಣ್ಣು ಕೊಡ್ಲಾಕ.
ಅವ್ರ ಹತ್ತಿಲೇನು ಮಣ್ಣು ಇರ್ತತೇನು?
ಎಲ್ಲ ಖರೆ ತಳದಾಗ ತಗೊಂಡದಿಲ್ಲ, ಅದನ್ನ ಕೊಡ್ಲಾಕ ಹೋಗ್ಬೇಕು.
ಹಾಂ ಹಾಂ
ಏನ ಬಡ್ಡಿ ಮುಟ್ಟಿಲು ಕಣದಾಳ ಲಕ್ಷ್ಮಣ, ಗಂಟನಕ ದೂರಿನ ಮಾತಿರ್ಲಿ, ಅದಕ್ಕ ಇರ್ಲಿ ಕೂಡ್ರಿ.
ಹಾಂ ಹೌದು ಹಾಂ
ನಾ ಅವ್ರಿಗೆ ಒಂದು ಸಂದ ಭಾಳ ಬ್ಯಾಸರ ಆಗಬೇಡ್ರಿ.
ಭಾಳ ಬ್ಯಾಸ್ರಿಲ್ಲ.
ಹಾ
ಹಾಂ, ಯಾವ ಯಾನ್ ಕೇಳ್ಯಾನ ಅದನ್ನ ಹೇಳಬೇಕಲ್ಲ, ಬ್ಯಾಸ್ರ ಯಾಕ?
ಆಯ್ತ್ರಲ್ಲ, ಮುಗಿದ್ ಹೋದವು ಎಲ್ಲ.
ಹಾಂ ಹಾಂ ಹಾಂ.
ಬನ್ನೂರ ಊರ ನಿವಳ ಅಲ್ಲಿ
ನೀವ
ಅಲ್ಲಿ ನಾಗೇಶ್ ಅವರ
ನಾಗೇಶ್ ಅವ್ರ ಮ್ಯಾಳ. ಏ ಹೊತ್ತಿಗೆ ಪದ ತಗದ ಪತ್ತಿ ಗರ್ಭ ಹೇಳ್ಯಾನ, ಹೊತ್ತಿಗೆ ಪದ ಮಾಡಿ ಪತ್ತಿ,
ಪತ್ತೆ ಗರಿಬೇಳಾನ ಹೊತ್ತಿಗೆ ಪದ ಮಾಡಿ ಪತ್ತೆ ಗರಿಬೇಳ.
ಹೊತ್ತಿಗೆ ಪದ ಮಾಡಿ ಪತ್ತೆ ಗರ್ಭ ಹೇಳ್ಯಾನು.
ಬೆಳಕ ಬಿದ್ದಂಗ ಏ ನಿರಾಕಾರ
ಬೆಳಕ ಬಿದ್ದಂಗ ಚಂದ್ರಮ ಜ್ಯೋತಿ
ನಿರಾಕಾರ ನಿರ್ಗುಣದ ಆಚೆ ಕಡೆ
ನಿರಗುಣದ ಕಡೆ
ಎತ್ತ.
ಎದ್ದಾಳ ಆದಿಶಕ್ತಿಯಾಗಿ.
ಎದ್ದಾಳಾದಿ ಶಕ್ತಿ. ಗೇಯಗ ಗೇಯಗ ಆ
ಇನ್ನೊಂದು ಮಾತು ಹೇಳ್ಯಾನ ನೋಡ್ರಿ.
ಹಾ ಹಂಗ ನೆಪ್ ಮಾಡ್ತಬಾ.
ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ ಅಂತ ನಾವು ಹೇಳಿದೆವು. ಅಂದ್ರೆ ತಾಯಿ ಪಾದ ಕೆಳಗೆ ಸ್ವರ್ಗ ಐತಿ ಅಂತ ಹೇಳಿ ಕಬೀರದಾಸರು ಬರೆದಿಟ್ಟಾರಪ್ಪ ಅಂತ ನಾವು ಹೇಳಿದಿವ.
ಹಾ ಹಾ ಹಾ
ಇವ್ರೊಂದು ಮಾತು ಹೇಳ್ರಿ ಅದಕ್ಕೆ,
ಆ ಮಗ ಅಂದಾನತ್ತ.
ತಾಯಿ ಪಾದ ಕೆಳಗೆ ಸ್ವರ್ಗ ಐತಿ ಅಂತ ಮಗ ಅಂದನ್ಲ, ಗಂಡದ ಬರ್ದ ಅನ್ನ ಹಂಗತ್ತ.
ಹಾಂ, ಗಾಂಡ ಅಂದಿಲ್ಲತ್ತ.
ಇವನ ದಗದ್ ಹೆಂಗ್ರಿ?
ಇವ್ ಎಂತ ಗಾಂಡ ಯಾಂಬಾಲ ಇವ್.
ಅಲ್ಲೋ ಗಂಡ ಅಂದ್ರೂ ನೀನ, ಗಂಡ ಕೂಸಂದ್ರೂ ನೀನ, ಅಪ್ಪ ಅಂದ್ರೂ ನೀನ ಅಂತ ನೀನ ಹೇಳ್ತಿ.
ಹ್ಞೂ ಹ್ಞೂ ಎಲ್ಲ ನೀನ.
ಮತ್ತ ಅವ್ ಮಗ ಬೇರೆ, ಅಪ್ಪ ಬೇರೆ, ಗಂಡ ಬೇರೆ ಏನ ನೀನು ಲೇಕಲೆ?
ಹಾಂ,
ಏನ್ ಮಾಡ್ರು ಗಂಡ ಮಗನ ಅದಿಲ್ಲ ಅವ.
ಇವು ಗಂಡ ಮಗ ಅಲ್ಲ,
ಹ್ಞೂ
ಮತ್ ನೀವೇನ್ರಿ
ನೀವು ಅಡ್ಡದ್ರ ನಡು ಇರ್ತಾನೆ ನೀವು.
ಎರಡು ತಿರ್ ನಡುವ್ರಿ?
ಹಾಂ ಹಾಂ.
ಎಲ್ಲವನು ಗುಡದ ಕಂಪನಿ ರೀ,
ಅದಕ್ಕೆ ಕೃಷ್ಣ ಪರಮಾತ್ಮ ದೊಡ್ಡವ ಅಂತ ಹೇಳಿದ.
ಎಲ್ಲವನು ಗುಡ್ಡ. ಹಾ ಹಾ ಹಾ.
ಅದಕ್ಕೆ ಬೇಕಲ್ಲ ಯಾನ್ರಿ ಉಪಾಯ?
ಕೃಷ್ಣ ಪರಮಾತ್ಮರ ಏನು ದೊಡ್ಡದಾಗ್ತದ್ರಿ, ಇದ್ರದಗದು ಬೇರೆ ಐತಿ ಇದ್ರದ್ದು.
ಹೆಂಗ ದಗದ ಬೇರೆ ಇರಲಿಲ್ಲ.
ಇವು ಹೆಂಗ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಅಂತ ಹೇಳ್ತಿ ನೀನು, ಕೃಷ್ಣ ಪರಮಾತ್ಮನ ದೊಡ್ಡವ ಅಂತ ಹೇಳ್ತಿ, ಅವ ಹೆಂಗ ದೊಡ್ಡವ ಆಗ್ತಾನ?
ಹೆಂಗ? ಯಾಕ?
ಇವತ್ತ ಅಪ್ಪನ ಬೆಳೆಸಲಕ್ಕ ಬಂದಿ ರೋಕ್ ಟೋಕ್ ತಗೊಂಡಿಲ್ಲಿಗೆ, ಅಪ್ಪ ಅಪ್ಪ ಆಗೇ ಉಳ್ದಿಲ್ಲ ನೀನು ಕೃಷ್ಣ ಪರಮಾತ್ಮ.
ಹಾ, ಏನಾಗ್ಯಾನ?
ಸತ್ಯಭಾಮ ಇದ್ದಕ್ಕೆ ಶಕ್ತಿ ಪೂಜೆ ಹಾಕಿದಾಗ ನೇಟ್ ಗಂಡಾಳಾಗಿ ದೋತ್ರ ಉಟ್ಟು ಗಂಡಗ ಚೆಕ್ ಹೋಗುದಿತ್ತು ಒಳಗ.
ಹೋಗ್ಬೇಕಲ್ಲ.
ಹೆಂಗಸರಗತ್ಲೆ ಸೀರೆ ಉಟ್ಟುಕೊಂಡು ಹೋಗಿ ಅದಿಲ್ಲ ಹೋ ನನ್ನ
ಸಾವ್ಕಾಸ್ ಸಾವ್ಕಾಸ್.
ಏ ಅವ್ ಮ್ಯಾಲ ಮೋತಿ ಮಾಡೋದಿಲ್ರಿ ನಾ.
ಮ್ಯಾಗ ಮೋತಿ ಮಾಡಿ ರುಂಡು ತೆಗಿತಾಳ ಅನ್ನೋದು ಗೊತ್ತೈತಿ ಅವಂಗ.
ಹಾ ರೀ.
ದುರ್ಗನ ಮುಂದೆ ಕ್ವಾಣ ಕಡ್ದಂಗ ಆಗ್ತದ ದಗದ.
ಹಾ
ಹೌದ್ರಲ್ಲ.
ಹಂಗ ಕೃಷ್ಣ ಪರಮಾತ್ಮ ದೊಡ್ಡವ ಅಂತ ಹೇಳಿದಿ, ನೇಟ್ ಗಂಡಾಳ ಇದ್ದಿ.
ಹಾ ಗಣಸಿದ್ದಿ. ಹಾ ಹಾ
ಹಾ, ಕೃಷ್ಣನಗ ಯಾಕೆ ಸೀರೆ ಉಟ್ಟ್ಯಾಕ ಹೋದ್ಯಾಕಿ ಮನಿಗೆ ಹೋಗಬೇಕಾಗಿತ್ತು?
ಹಾ
ಏ ಸತ್ಯಭಾಮಿ, ನಾ ನಿನ್ನ ಮನೆಗೆ ಬರಬೇಕಾದ್ರೆ ನಾ ಸೀರೆ ಉಟ್ಟು ಬರಾವಲ್ಲ, ನಾ ಬರಾವ ನೋಡ ಹಂಗ ನೇಟ್ ಗಂಡಾಳಾಗಿ ಹೋಗಬೇಕಾಗಿತ್ತು.
ಹಾ ಹೌದು ಮತ್ತ ನಾ ಗಂಡದಾನೆ ಅಂದ್ರ ಮತ್ತ
ಏನ ಕಾರಣಕ್ಕೆ ಸೀರೆ ಉಟ್ಟಿ ಮಾಡ್ಕೊಂಡ ಗಂಡಿದ್ದಿಲ್ಲ ಹೋಗ್ಬೇಕು ಗಂಡಾಗಿ, ಸೀರೆ ಉಡಬಾರ್ದಾಗಿತ್ತು.
ಹಾ ರೀ.
ಭಾಳ ಮಂದಿ ಉಟ್ಟಾರ್ರಿ ಇವ್ರದ್ದು, ಅಲ್ಲಿ ಹಾಕಿಲ್ಲ ಇವ್ರದು.
ಹೆಂಗ
ಕೃಷ್ಣ ಸೀರೆ ಉಟ್ಟ, ಭೀಮ ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ, ವಿಷ್ಣು ಸೀರೆ ಉಟ್ಟ, ಇವ್ರೆಲ್ಲ ಅಲ್ಲದ ಹೊಟ್ಟೆಗಿರ್ತ ಇವ್ರಪ್ಪ ಹಣಮಪ್ಪ ಸೀರೆ ಉಟ್ಟ.
ಹಾ ರೀ.
ಪಂಢರಪುರದ ವಿಠ್ಠಲ ಟೊಂಕದ ಮ್ಯಾಗ ಕೈ ಇಟ್ಟು ನಿತ್ತ ನೋಡ್ರಿ, ಕಲಿಯುಗಕ್ಕೆ ಬಂದ ಕಿಸಿಂದ ಅಂತ ವಿಠ್ಠಲ ಸಹಿತ ಸೀರೆ ಉಟ್ಟ.
ಅವ ಯಾವಾಗ ಹುಟ್ಟ
ಏ ಅವನು ದಗದ್ ಬೇರೆ ಐತ್ ತಗೋರಿ.
ಹೇಳ ನೋಡೋಣ, ಯಾವಾಗ ಹುಟ್ಟ ನಾವು ಇಟ್ಟಲ್ಲ.
ಯಾವ ನಿನ್ನ ಪಂಢರಪುರದ ವಿಠ್ಠಲ ದೊಡ್ಡವ ಅಂತ ಹೇಳ್ತೀಯಲ್ಲ, ಈ ಒಂದಾನೊಂದು ಟೈಮ್ದೊಳಗೆ ಆಷಾಢಿ ವಾರಿ ದಿಂಡಿ ನಡೆದಿತ್ತು.
ಹಾ ಹೇಳ್ತಾನ.
ಸಂತ ಸಕ್ಕುಬಾಯಿ ಪಂಢರಪುರಕ್ಕೆ ಹೋಗ್ಬೇಕತ್ತ ಮನಿ ಒಳಗ ಅತ್ತಿ ಮಾವಗ ಕೇಳ್ತಾಳ, ಯವ್ವ ನಾ ಹೋಗಕ್ಕಿದೇನ್ರಿ ಪಂಢರಪುರಕ್ಕ.
ಏನ್ ಮಾಡ್ಯಾಳ? ಹಾ ಇಟ್ಟಲ್ಲ ದರ್ಶನ ಏನಂತಾರ?
ಅವಾಗ ಹೇಳ್ತಾರ ಅತ್ತಿ ಮಾವ, ದಾನ ಧರ್ಮ ಹೋಗೋದು ಬರೋದು ರೊಕ್ಕ ಖರ್ಚ ನಮಗ ನೇಗಂಗಿಲ್ಲ, ಎಲ್ಲಿ ಪಂಢರಪುರ ಎಲ್ಲಿ ಬಿಟ್ಟಲ್ಲ, ಏನೋ ಹೋಗಿ ಮಾಡಂಗಿಲ್ಲ ಏನಿಲ್ಲ, ಮನ್ಯಾಗ ದಗದ ಮಾಡೋದು ಮನ್ಯಾಗ ಇರೋದು.
ಎಲ್ಲಿ ಪಂಢರಪುರ? ಸೋಮಿರು.
ಅವಾಗ ಹೇಳ್ತಾಳು, ಇವ್ರಿಗೆ ಹೇಳ್ರ ನನ್ನ ಕಳ್ಸಂಗ್ ಕಾಣಂಗಿಲ್ಲ ಅಂತ ಹೇಳಿ ನೀರು ತರ್ಲಾಕ ಹೋದಳು.
ಹಾ ಕೊಡ ತಗೊಂಡ
ಕೊಡ ತಗೊಂಡು ಹೋಗುವಂತ ಟೈಮ್ದೊಳಗ ಪಂಢರಪುರ ದಿಂಡಿ ಹಾದು ನಡೆದಿತ್ತು.
ಕೊಡ ಅಲ್ಲೇ ಇಟ್ಲ,
ಕೊಡ ಅಲ್ಲೇ ಇಟ್ಟಳು, ದಿಂಡಿ ಸಂಗಟ ಪಂಢರಪುರಕ್ಕೆ ಹೋದಳು.
ಹೋಗಿಬಿಟ್ಲ,
ಪಂಢರಪುರಕ್ಕೆ ಹೋಗಿ ವಿಠ್ಠಲ್ನ ದರ್ಶನ ಆಯ್ತು. ವಿಠ್ಠಲ್ನ ಗರ್ಭಗುಡಿ ಒಳಗ ಯಾವ ಸಂತ ಸಕುಬಾಯಿ ಕೆಟ್ಟಗಳಿಗೆ ಹತ್ತಿ ಪ್ರಾಣ ಹೋಯ್ತು.
ಹೌದ್ರಿ.
ಅಲ್ಲೇ ಪರಾಣ ಹೋತಕ್ಕಿದ.
ವಿಠ್ಠಲ್ನ ಮುಂದೆ ಪ್ರಾಣ ಹೋಯ್ತ. ವಿಠ್ಠಲ್ ನಿಂತು ವಿಚಾರ ಮಾಡ್ತಾನ, ಏ ರುಕ್ಮಿಣಿ, ಈ ಕೆರೆ ಬಂದಾಳ ನನ್ನ ದರ್ಶನಕ್ಕೆ, ಈಕಿ ಪ್ರಾಣರೇ ಹೋಗ್ಯದ ನನ್ನ ಪಾದ ಮ್ಯಾಗ, ಇದನ್ನ ಹಿಂಗ ಬಿಟ್ರೆ ಘಾತ ಆಗ್ತತಿ.
ಏನತ್ತಾನ? ಹಾ ಹಾ ಹಾ
ಮನಿ ಒಳಗ ಅತ್ತಿ ಮಾವಗ ಗೊತ್ತಿಲ್ಲ ಈಕಿ ಬಂದದ್ದ, ಈಕಿ ಬಂದದ ಗೊತ್ತಿಲ್ಲ, ಸೊಸಿ ನೀರಿಗೆ ಹೋಗ್ಯಾಳ ಅಂತ ಹೇಳಿ ತಿಳಿದಾರ ಅವರು.
ಹಾ ಹೇಳಲಾರ್ದ ಬಂದಾಳ. ಹಾ ಹಾ
ಮತ್ತ ಇದು ಬಿಟ್ರೆ ಇನ್ನು ಭಕ್ತರ ಭರೋಸ ನನ್ನ ಮೇಲೆ ಉಳಿಯಂಗಿಲ್ಲ, ಭಕ್ತರ ಪಯಣ ಭಕ್ತಿ ಉಳಿಯಂಗಿಲ್ಲ ತಿಳ್ಕೊಂಡೆ ಹೇಳ್ತಾನ ರುಕ್ಮಿಣಿಗೆ, ನಾವೊಂದು ಸೀರೆ ಉಡ್ತನು ಸಕ್ಕುಬಾಯಾಗಿ ಹೋಗ್ತಾನಕಿ ಮನೆಗೆ ಅಂದ.
ಏನ್ ಮಾಡ್ತಾನ? ಏನತ್ತ? ಆ ರುಕ್ಮಿಣಿ ಅಂತಾಳು.
ರುಕ್ಮಿಣಿ ಒಂದು ಮಾತಂದಳು, ಪತಿದೇವ ನನ್ನ ಮಾತು ಕೇಳ್ರಿ, ಸೀರೆ ಉಡಬ್ಯಾಡ್ರಿ, ಭಾಳ ಬಿರಿ ಐತಿ,
ಏನತ್ತ? ಹಾ ಕೇಳ್ರಿ. ಹಾ ಸೀರೆ ಅವ್ರದಾಗ ಸೀರೆ ಅವ್ರಿಗೆ ಗೊತ್ತ.
ಸೀರೆ ಉಡಬ್ಯಾಡ್ರಿ ಅಂದ್ರು ಕೇಳಲಿಲ್ಲ.
ಕೇಳಲಿಲ್ಲ ನೀವು.
ಏ ಅದ್ಯಾಕಾದಿತ್ತು ನಾ ಸೀರೆ ಉಡವನ, ಅಲ್ಲಿ ಕಿಮ್ ಗಂಡ ಮನೆಗೆ ಹೋಗವನ, ಸಕ್ಕುವಾಗಿ ನಾವು ಹೋಗಾವಂದ.
ಸಕ್ಕು ಆಗಿ ನಾ ಹೋಗವನ. ಹಾ
ಸೀರೆ ಉಟ್ಟ, ಸೊಂಟಕ್ಕೆ ಡಾಬ ಸುತ್ತಿದ, ಕೊಳ್ಳಾಗ ಒಂದು ತಾಳಿ ಕಟ್ಟಿಕೊಂಡ, ಕಾಲಾಗ ಕಾಲುಂಗ್ರ ಅಟ್ಟು ಹಾಕಿದ, ಏನ ಆ ವೇಷಭೂಷಣ ಇತ್ತೆಲ್ಲ ಮಾಡ್ಕೊಂಡ ಹೋದ.
ಎಲ್ಲಿ
ಆಕಿ ಗಂಡ ಮನೆಗೆ ಹೋದ. ದಿನನಿತ್ಯ ಕಸ ಮುಸುರಿ, ದನಗಳ ಹೆಂಡಕಸ, ರೊಟ್ಟಿ ಒಣಗಿ ಎಲ್ಲ ಮಾಡ್ಲಕತ್ತ.
ಮತ್ತಾಕಿ ಸಕ್ಕು ಏನು ಮಾಡ್ತಿಲ್ಲ ಅದನ್ನೆಲ್ಲ ಮಾಡಬೇಕು.
ಎಲ್ಲ ಮಾಡ್ಲಕತ್ತ. ಆದ್ರ ಸಕ್ಕು ಒಂದ್ ಅಗದ ಮಾಡ್ತಿಳು, ಇವ್ ಮಾತ್ರ ಮಾಡೋದು ಬಿಟ್ಟ.
ಯಾಕ?
ಆಕೆ ಸಕ್ಕು ಗಂಡ ಮನ್ಕೋಬೇಕಾದ್ರೆ ಗಂಡ ಮನ್ಕೊಳಕ್ಕಿಂತ ಮುಂಚೆ ಅವನ ಪಾದ ಕಾಲ ಒತ್ತಿ ಮನಗತ್ತಿದ್ದಳ ಆಕಿ ಮನಿಯೊಳಗ.
ಹಾ ದಿನ ಒಂದು ತಾಸು ಕಾಲು ಹೋಗ್ತೇನೆ.
ದಿನ ಒಂದ್ ತಾಸು ಕಾಲು ಒತ್ತಿಳಿದ ಪಂಢರಪುರದ ಇಟ್ಟಲ್ಲಿ ಇವ್ ಒತ್ತುವಲ್ಲ ಅದ.
ಹಾಂ
ಹ್ಮ್.
ಇವಂದು ನಾನಾ ಒಂದು ದೇವ್ರ ನಾನಾ ವಿಟ್ಟಲ್ ಈ ಮಗನ ಕಾಲು ಒತ್ಲೆ ನಂದು ಇವ್ ಸೀರೆ ಉಟ್ಟನಿ ಖರೆ ಒಳಗೊಂದು ಬ್ಯಾರಿನ ಐತೆ ನಂಗಾಗಿತ್ರಿ ದಗದ.
ಹೌದ್ರಿ, ಒಳಗ್ ಬ್ಯಾರೇನ ಐತ್ರಿ ಅವಂದ್ರಿ.
ಸೀರೆ ಉಟ್ಟ ಹೋಗಿ ಪಾದವ ಕೇಳ್ತಾನ ಸಕ್ಕುನ ಗಂಡ,
ಹಾ ರೀ.
ಏನತ್ತ?
ಏ ಸಕ್ಕು, ದಿನನಿತ್ಯ ಎಟ್ಟು ಚಂದನ ಕಾಲು ಒತ್ತತಿದ್ ಹಿಂದೇನಾಗ್ಯದ ನಿನಗ?
ಯಾಕ
4 ದಿವಸ ನೋಡ್ಲತ್ತೀನಿ, ಯಾಕೋ ಪಂತಿ ಫರ್ಕಾಗ್ಯದ.
ಫರ್ಕ್ ಮಾಡ್ಲತ್ತಿದಿ?
ಅವಾಗ ಹೇಳ್ತಾನೆ, ಯಾವ ವಿಠಲ್ ಅಂದ, ಇದೇನಪ್ಪ ಭಕ್ತರ ಸಂಬಂಧ ಇದನ್ನು ಮಾಡೋದು ಬತ್ತಾ ಅಂದ.
ಏನ? ಹಾ,
ಆತ ಒಂದ್ ದಿವ್ಸ ಕಾಲು ಒತ್ತಿದ, ಒಂದ್ ದಿವ್ಸ ಕೈ ಒತ್ತಿದ, ಒಂದ್ ದಿವ್ಸ ಮೈ ಒತ್ತಿದ,
ಬರೀ ಒತ್ತುದರೆ ಎಸನ ರೀ.
ಹಾ ರೀ. ಹಿಂಗೈತ್ರಿ.
ಹಾ, ಒಮ್ಮೆ ಒತ್ತಿಸ್ಕೊಳ್ಳೋದು ಬರುದಲ್ಲ.
ಕೈ ಕಾಲು ಒತ್ತಲಕ್ ಹತ್ತ ಒತ್ತಲಕ್ ಹತ್ತ.
ಹಾ ಹಾ ಹಾ,
ಇದು ಮಳ್ಳ ಗಂಡ ಸುಮ್ಮ ಕುಂಡ್ರಲಿಲ್ರಿ ಮನ್ಯಾಗ.
ಏನು ಮಾಡ್ತೀರ?
ಇದಕ್ಕೆ ಗೊತ್ತಾಗಿಲ್ಲಲ್ಲ ಇವ್ ವಿಠಲದಾನ ಅನ್ನೋದು.
ಹಾ,
ಇದು ರಾತ್ರಿ ಬಾರ ಒಂದಾತು, ಇದಕ್ಕೆ ಯಾವಾಗ ಚಟ ಚಾಲು ಆತಿದ ಲೈಟ್ ಬಂದ್ ಮಾಡ್ತಿತ್ತು, ಇವ್ ಎದ್ದು ಓಡಿ ಹಚ್ಚುತ್ತಿದ್ದ.
ಬರೇ ಬೆಳ್ತಾನ ಆರ್ಸೋದು ಹಚ್ಚೋದು ಇದ ನಡೀತ.
ಬರೀ ಆರ್ಸೋದು ಹಚ್ಚುದನ್ನ ನಡೀತು. ಇವ ಅಂದ, ಏ ಸಕ್ಕು, ದಿನನಿತ್ಯ ಮೊದಲು ಲೈಟ್ ಆರಿಸಿದ್ರ ಗಪ್ಪ ಇರ್ತಿದ್ದಿ, ಇಂದ್ಯಾಕೆ ಹೋಗಿ ಹಚ್ಚಲಾತಿದ್ದಿ, ಏನಾಗ್ಯದ ನಿನಗೆ?
ಹಾ, ಮತ್ತೆ ಹಿಂದ್ಯಾಕೆ ಹೋಗಿ ಹೆಸರಾತಿದಿ? ಹಾ,
ಅವಾಗ ಹಾಡ್ಯಾಡ್ಕೊಂಡು ಅಳಕತ್ತ ನೋಡ್ರಿ ಇವ್ ಕಣದಾಳ ಇಟ್ಟಲ್ಲ ಒಳಗೆ ಕೂತ್ಕೊಂಡ.
ಹಾ ರೀ.
ಏನತ್ತಾನ?
ಏ ರುಕ್ಮಿಣಿ, ನಿನ್ನ ಮಾತು ಕೇಳಿ ಬಿಡಬೇಕಾಗಿತ್ತು, ನಾ ಸೀರೆ ಉಟ್ಟ ನೀವು ಯಾಕೋ ಮಗ ಘಾತ ಮಾಡಂಗ ಕಾಣ್ತಾನ ನಾನು.
ಹಾ, ನೀವು ಯಾನೋ ಬೇರೆ ಮಾಡಂಗೆ ಕಾಣ್ತಾನ.
ನಾರೇ ಲೈಟ್ ಆರ್ಸ್ಲತ್ತೇನೆ, ನಾ ಇವ್ ಆರ್ಸ್ಲತ್ತೇನು, ನಾರೇ ಹಚ್ಚಲಕತ್ತೇನಿ. ಈ ಹುಳುಗಳು ಒಂದ ಇಟ್ಟಲ್ಗತ್ತೇನ ಕಾಡ್ಲತ್ತೇವ್ ನೋಡ್ರಿ ಒಳಗೆ ಗುಳು ಗುಳು ಗುಳು. ಅದಕ್ಕೆ ಯಾವಾಗ ಹೇಳ್ತಾನ ರುಕ್ಮಿಣಿಗೆ, ಇದು ಏನು ನನಗೆ ಭಾಳ ದಿವಸ ಕೈಲಿ ನಿಂದ್ರದಾಗಂಗಿಲ್ಲ, ಯಾಕೋ ಕೆಲಸ ಘಾತ ಆಗಂಗೆ ಕಾಣ್ತದ.
ಹಾ, ಯಾವಾಗ ನೀವು ಘಾತ ಮಾಡಂಗೆ ಕಾಣ್ತಾನ.
ಮೊದಲ ರುಕ್ಮಿಣಿ ಜೀವಕ ಇಕ್ಕಿದ ಸಕ್ಕುಬಾಯಿ ಜೀವಕಾಳ ತುಂಬಿಕೊಂಡು ತಗೊಂಡು ಬಾ ಅಂದ.
ಹಾ,
ಯಾವಾಗ ಆಕಿ ಜೀವಕಾಳ ತುಂಬಿಕೊಂಡು ತಂದಾಕಿ ಮನೆಗೆ ಬಿಟ್ಟಳು, ಇದರ ಫಜಿತಿ ಚಂದಾಗ್ಯದ ರೀ ಪಂಢರಪುರ ಇಟ್ಟಲಂದ.
ಹಾ ರೀ.
ಆಕೆ ಒಂದು ಅವನ್ ದಗದ ಮಾಡೋದಿತ್ತ, ಒಮ್ಮೆ ಲೈಟ್ ಬಂದ್ ಮಾಡಿ ಇವನು ಒತ್ತುದಿತ್ತವ.
ಏನ ಸತ್ತ ಹೋಗ್ತೈತಿ ಅದು.
ಹೌದಲ್ಲೇ,
ಇವ್ ಬರ್ತಿದ್ದನ ಹೊರಗೆ ನೋಡ್ತಿದ್ನಿ.
ಒತ್ತಿ ಬಿಡ್ಬೇಕಾಗಿತ್ರಿ ಅವ್ರು.
ಪಾಟ್ನ ದವಾಖಾನಿಗೆ ಒಯ್ಬೇಕಾಗ್ತೈತಿ.
ಹಾ, ಇವನು ಅಪುರುಷರ್ಕ ಹೋಗ್ತಿದ್ದೀವ ಹಂಗ. ಹಾ ಲಕ್ಷ್ಮಣ, ಭಾಳ ಆಗ್ಯಾವ ದನಿಗೆ ಒಳಗೆ,
ಹಾ ಹಾ, ಭಾಳ ಮಂದಿ ಸೀರೆ ಉಟ್ಟು ಕೆಲಸ ಮಾಡ್ಯಾರ.
ಹಾ ರೀ.
ಭಾಳ ಮಂದಿ ಹುಟ್ಟಾರ.
ಹಾ
ನಾನು ಈಗ ನಿರಾಕಾರ ಹಚ್ಚೇನಿ ಪದ, ಇದ್ರ ಅಚ್ಚಿ ಕಡೆ ಏನ್ರ ನಿನ್ನ ಪಾವರ್ ಇತ್ತಂದ್ರ ಮಾಡ್ಕೋತ ಬಾ.
ಹೌದು.
ಹಾ ರೀ.
ಮತ್ತ ರೇಣುಕಾನ ಬೇರೆ ಎಲ್ಲಮ್ಮನ ಬೇರೆ, ಇಬ್ಬರದು ರುಂಡ ಒಮ್ಮೆ ಕಡ್ದಾನಂತ ನನಗೆ ಹೇಳಿದಿ.
ಮತ್ತೆ ಇನ್ನೊಂದು.
ಏನ ಬಾಯಿಲೆ ತಪ್ಪಿ ಹೋಗೈತ್ಯೋ, ಏನ್ ನಿನಗೆ ಯಾವ ಪುರಾಣದೊಳಗೆ ಸಿಕ್ಕೈತ್ಯೋ? ಮೊದಲ ಟೇಜಕ್ಕೆ ಡಪ್ಪು ಬಾರಿಸೋಕ್ಕಿಂತ ಮೊದಲು ವಿಷಯ ಬಿಡುಗಡೆ ಆಗಬೇಕು, ಮುಂದೆ ಡಪ್ಪು ಬಾರಿಸಬೇಕು. ಅದ್ಯಾಕ ಅದೇ ಕೊಯ್ಯ ಕೊಯ್ಯ ಮಾಡಿದಿ, ನಿನ್ನ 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 ಲದ್ದಿನ ಹಾಕಲಕ್ಕೆ ಹಸ್ತನ ಬಿಡಂಗಿಲ್ಲ ಹಂದ್ರಾಳ ಊರಾಗ.
ಹಾಂ ಹಾಂ ಹಾಂ, ಅದು ಬರೀ ಲದ್ದಿ ಕುಡಿ ಮಿಷನ್ ಐತೆ, ಏನು ಕಾಳಜಿ ಮಾಡಬೇಡ.
ಇದ್ರಿ ಇದು ಜೆರಾಕ್ಸ್ ಕೊಡೋ ಮಿಷನ್ ಅಲ್ಲ, ಏನಾದ್ರೂ ಜೆರಾಕ್ಸ್ ಕಾಪಿ ಕೊಡೋರು ನಾವ.
ಹಾಂ ಹಾಂ, ಯಾಕ? ಹಾಂ ಹಾಂ,
ಇದು ಬರೇ ಮುದ್ದೆ ಹಾಕಂಡೆ ಲದ್ದಿ ಕೊಡು ಫ್ಯಾಕ್ಟ್ರಿ ಅದಾವ್ರಿ ಇವು ಕಣದಾಳದು.
ಹೆಂಗ
ಈಗ ನೋಡ್ರಿ ವಿಚಾರ ಮಾಡ್ರಿ, ಯಾಕಂದ್ರ
ಮಾಡ್ರಲ್ಲ?
ಎಲ್ಲಿ ಬಿತ್ತಬೇಕು?
ಎಲ್ಲಿ?
ಭೂಮಿ ಇದ್ದಾಗನ ಬಿತ್ತಲಕ್ಕ ಬರ್ತದ ರೀ.
ಹಾ.
ಭೂಮಿಗಿಂದ ಜ್ವಾಳ ಬಿತ್ತ ಭೂಮಿಯಾಗ ಅದ್ರ ನಾಟಿಗೆನ ಕೊಡ್ತೈತಿ ಅದ.
ಹಾ.
ಮತ್ತ ಇವನ್ ತ್ಯಾಕ ಬಿತ್ತಿದ್ರ ಇವ್ ಕೊಟ್ಟಾನನ್ರಿ?
ಏ, ಇವನ ಹತ್ತಿಲಿ ಬಿತ್ತಲಾಕ ಬರೋದಿಲ್ಲ. ಬಿತ್ತುದು ನಮ್ಮ ಹತ್ತಿಲೇ ಬರ್ಬೇಕು. ಮತ್ತೆ ಇವ್ ಬೀಜ ತಗೊಂಡ.
ಅದಕ್ಕೆ ಹೇಳ್ತ ನೋಡತಮ್ಮ.
ಆಯ್ತು, ಇವನ ಬೀಜ ಒಂದು ಬೇರೆ ಐತಿ.
ಅದು
ಹ್ಯಾಂಗ್ರಿ?
ಇವಂದ್ ಎಂತದು ಹೋಯಪ್ಪ?
ಇವಂದು ಕೊತ್ತಂಬರಿ ಬೀಜ.
ಕೊತ್ತಂಬರಿ ಬೀಜ ರೀ.
ಹೆಂಗ ಚಪ್ಪಲಿ ಅರ್ಧ ಬಿತ್ತತಾರ ಆತುರ್.
ಹಾ ಹಾ ರೀ.
ಅಂದ್ರ ನಾಟಿಗೆ ಹೇಳ್ತದ ಲಕ್ಷ್ಮಣ.
ಅವು ಬೀಜ ಬೇರೆ.
ಇವು ಹೆಂಗ ಸುಮ್ಮ ಸಿಂಪಲ್ ಕೊಟ್ಟಿವ್ ನಿಮಗೆ ನಾವು ಇವು ಮಾತುಗಳ ಸುಮ್ಮ ಸಿಂಪಲ್ ಇಟ್ಟ ನಿತ್ತನ.
ಹಾ ಹಾ.
ಇನ್ನು ಮುಂದಿನ ಸಂದಿಗೆ ಬಂದ ನೀ ಯಾವ ಲೆಕ್ಕಲೆ ಬರ್ತೀಯ ಆ ಲೆಕ್ಕಲೆ ಹೋಗುತ್ತ ನಾನು ಬಿ.
ಹೌದು ಮತ್ತ.
ಅದಕ್ಕೆ ಶಿವಹರ ಶಂಕರ ಗುರುವೇ.